Hello guys, welcome to Yashu Jaggi vlogs ಅಂತ ಹೇಳ್ತಾ ನಾವು ಆಹಾರ ಮೇಳಕ್ಕೆ ಹೋಗಿದ್ವಿ. ಸೊ ಮೈಸೂರು ನೋಡೋಕೆ ಹೋಗಿದ್ವಿ. ಮೈಸೂರು ಒಂದು ತುಂಬ ಬ್ಯೂಟಿಫುಲ್ ಆದ ಪ್ಲೇಸ್ ಅಂತ ಹೇಳ್ಬೋದು. ಈ ದಸರಾ ಟೈಮಲ್ಲಂತೂ ಇನ್ನೂ ನೋಡೋಕ್ಕಾಗಲ್ಲ. ನೋಡ್ತಾ ಇದ್ದೀರಲ್ವ ಎಷ್ಟೆಷ್ಟು ಮಳಿಗೆಗಳಿದೆ ಅಂತ ಆಹಾರ ಮೇಳದ್ದು. ಸೊ ಎಲ್ಲ ಕಡೆಯೂ ಹೋಗಿದ್ವಿ ಆಲ್ಮೋಸ್ಟು. ಅದರಲ್ಲಿ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಮಾಡಿಲ್ಲ ಅಷ್ಟೇ. ಒಂದು ನಾಲ್ಕೈದು ತೊಗೊಂಡಿದ್ದೀನಿ ಫೋಟೋಸು. ಇನ್ನು ತಿನ್ನೋ ಗಡಿಬಿಡಿಲಿ ಮರ್ತು ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಸೊ ಎಲ್ಲ ಶೇರ್ ಮಾಡ್ಕೊಂಡು ತಿಂತಿದ್ವಲ್ಲ, ಸೊ ಅದರಿಂದ ಯಾವುದೇ ಥರ ವೀಡಿಯೋಸ್ ಶೇರ್ ಮಾಡಿಲ್ಲ. ಇಷ್ಟ ಇಲ್ಲ ಅಂದರೆ ಯಾಕೆ ಅಂತ ಅಂದ್ಬಿಟ್ಟು ಹಾಕಿಲ್ಲ ಅಷ್ಟೇ ನಾನು. ಸೊ ಇಲ್ಲಿ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಹೋಗಿದ್ದಷ್ಟೇ. ಸೊ ಈಗ next flower show flower show ಆದಮೇಲೆ ಲೈಟಿಂಗ್ಸ್ ಒಂದೇ ದಿನ ಎಲ್ಲನೂ ಇಟ್ಕೊಂಡ್ವಿ. ಸೊ ನೋಡ್ತಾ ಇದ್ದೀರಲ್ಲ ನೀವು ಈಗ ಏನಪ್ಪ ಅಂತಂದರೆ ಸುತ್ತ ಕ್ರೌಡ್ ತುಂಬಾ ಇದೆ. ಸೊ ನಾವು ಮಧ್ಯಾಹ್ನ ಒಂದು ಒಂದೂವರೆ ಬಾಜಲ್ಲಿ ಹೋಗಿದ್ವಿ, ಒಂದೂವರೆ ಎರಡು ಗಂಟೆ ಹತ್ತತ್ರ ಹೋಗಿದ್ವಿ. ಸೊ ಮನೆ ಬಿಟ್ಟಾಗಲೇ ಲೇಟಾಗಿತ್ತು. ಸೊ ಲೈಟಿಂಗ್ಸ್ ನೋಡ್ಕೊಂಡು ಬರಬೇಕು ಅಂತಲೇ ಹೋಗಿದ್ದು. ನೀವು ಯಾರೆಲ್ಲ ವಿಸಿಟ್ ಮಾಡಿಲ್ಲ ಅಂದರೆ ಖಂಡಿತ ವಿಸಿಟ್ ಮಾಡಿ. ಆದರೆ ಸ್ವಲ್ಪ ಜನ ಕಡಿಮೆ ಆದಮೇಲೆ ಹೋಗಿ ಅಂತ ಹೇಳ್ತೀನಿ. ನಾವು ತೊಗೊಂಡಿದ್ದು ಫಸ್ಟು ಪೊಟೊಟೊ ಟ್ವಿಸ್ಟರ್ ತೊಗೊಂಡ್ವಿ. ಸೊ ಅದು ಸ್ವಲ್ಪ ಖಾರ ಇತ್ತು, ಅದರ ಪ್ರೈಸ್ ಥರ ಅದೇ ಥರ ಇತ್ತು, ತುಂಬ ಕಾಸ್ಟ್ಲಿ ಇತ್ತು ಅಂತ ಹೇಳ್ಬೋದು. ಬೇರೆ ಕಡೆ ಇಲ್ಲ ಈ ಸಿಕ್ಸ್ಟಿ ಫೈವ್ ಇಲ್ಲ ಸೆವೆಂಟಿ ಒಳಗಡೆನೇ ತಗೋತಾರೆ, ಬಟ್ ಜಾಸ್ತಿ ಇತ್ತು ಇಲ್ಲಿ. ನಿಮಗೇನು ನೋಡ್ತಾ ಇದ್ದೀರಾ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಬಜ್ಜಿ ತೊಗೊಂಡ್ವಿ, ಇನ್ನೊಂದು ಕಡೆ ಮಿರ್ಚಿ ತೊಗೊಂಡ್ವಿ, ಗಿರ್ಮಿಟ್ ತೊಗೊಂಡ್ವಿ, ಆಮೇಲೆ ಐಸ್ ಕ್ರೀಮ್ಗಳು ತಿಂದ್ವಿ, ಪಾನಿಪುರಿ ತಿಂದ್ವಿ. ಎಲ್ಲ ಒಂದು ಸ್ವಲ್ಪ ಆಲ್ಮೋಸ್ಟ್ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಬಟ್ ಕಾಸ್ಟ್ ತುಂಬ ಜಾಸ್ತಿ ಆಯಿತು ಪ್ರೈಸ್ ಅಷ್ಟೇ. ಈಗ ಏನು ನೋಡ್ತಾ ಇದ್ದೀರಾ, ಮಳೆ ಏನು ಸದ್ಯ ಬರಲಿಲ್ಲ, ನಮ್ಮ ಪುಣ್ಯ ಅಂತ ಹೇಳ್ಬೋದು. ಮಳೆ ಬಂದಿದ್ದರೆ ಮಾತ್ರ ಫುಲ್ಲು ತೇವ ಆಗ್ಬಿಡ್ತಿದ್ವಿ. ಆಮೇಲೆ ಹೋಗೋ ತಿನ್ನೋ ಇಂಟ್ರೆಸ್ಟು ಇರ್ತಿರಲಿಲ್ಲ. ಇದು ಮುಗಿಸ್ಕೊಂಡು ಫ್ಲವರ್ ಶೋಗೆ ಹೋದ್ವಿ, ಯಾಕಂದರೆ ಅದು ಮುಗಿಸ್ಕೊಂಡು ಲೈಟಿಂಗ್ಸ್ಗೆ ಹತ್ರನೇ ಇದೆ ಅಲ್ವಾ, ಹೋಗ್ಬೋದು ಅಂತ. ಮತ್ತು ನೆಕ್ಸ್ಟ್ ಆನೆಗಳನ್ನ ನೋಡ್ಕೊಂಬರ್ಬೋದು ಅಂತ. ಮುಂಚೆ ಒಂದಿನ ಹೋಗಿದ್ದೆ, ಸಂಜೆನೇ ಆಗಿತ್ತು, ಅವಾಗ ಹಾಗೆ ಹತ್ರದಿಂದನೇ ನೋಡ್ಕೊಬಂದಿದ್ದೆ. ಬಟ್ ಇವತ್ತು ತುಂಬಾ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಆ ಜನ ಯಪ್ಪಾ ಸಿಕ್ಕಾಪಟ್ಟೆ ರಶ್ ಇದ್ದರು. ಕೊನೆಯಲ್ಲಿ ಅದನ್ನು ವೀಡಿಯೋ ಹಾಕ್ತೀನಿ ಎಷ್ಟು ರಶ್ ಇತ್ತು ಅಂತ. ಇದು ದೇಸಿ ಗಿಣ್ಣು. ಸೊ ಇದು ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸ್ವೀಟಾಗಿ ಕೂಲಾಗಿತ್ತು. ಇದು ಬಂಗಾರಪೇಟೆ ಪಾನಿಪುರಿ. ಸೊ ಇದನ್ನು ಟ್ರೈ ಮಾಡಿದ್ವಿ ನಾವು. ಆಮೇಲೆ ಫ್ರೆಂಚ್ ಫ್ರೈಸ್ ತಿಂದ್ವಿ, ಆಮೇಲೆ ಮಶ್ರೂಮ್ ಗೋಬಿ ತಿಂದ್ವಿ.
ಹಾಗೆ ವೆರಿ ವೆರೈಟಿ ಬಿರಿಯಾನಿ ತಿಂದ್ವಿ, ನಾಲ್ಕೈದು ಚಾಟ್ಸ್ ತಿಂದ್ವಿ, ಚೆನ್ನಾಗಿತ್ತು. ಊಟನೂ ಮಾಡಿದ್ವಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ದರ್ಶನ್ ಅವರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಾಸ್ ಅವರ ಬ್ರದರ್ ಬಂದಿದ್ರು, ದಿನಕರ್ ಅವರು. ಅವ್ರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಗೆ ತೊಗೊಂಡಿದ್ದೀನಿ ಅಷ್ಟೇ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಕ್ರೌಡು ತುಂಬ ಜನ ಜಾಸ್ತಿ ಆಗ್ಬಿಟ್ರು. ಸೊ ನಾವು ಹತ್ರಕ್ಕೇನು ಹೋಗ ಅಲ್ಲಿ ಹೋಗಲಿಲ್ಲ, ಊಟ ಮಾಡ್ತಿದ್ವಿ ನಾವು ಈ ಕಡೆ ಕುತ್ಕೊಂಡು. ಅದನ್ನು ಮಾತ್ರ ಸ್ವಲ್ಪ ಕ್ಲಿಪ್ಪಿಂಗ್ ತೆಗ್ದಿರೋದಷ್ಟೇ. ಕ್ಯಾಮ್ರಾ ಅಲ್ಲಿ ಇಲ್ಲಿ ಹಿಂಗೆ ಶೇಕ್ ಮಾಡಿದ್ದೀನಿ ನೋಡಿ. ಈ ಕಡೆಯೂ ಬಂದರು ಆವಾಗ ಸ್ವಲ್ಪ ನೀಟಾಗಿ ತೆಗೆದೆ. ಕಾರ್ ಹತ್ತಕ್ಕೆ ಹೋಗ್ಬೇಕಾದ್ರೆ ತೆಗ್ದಿದ್ದು. ಊಟ ಮಾಡ್ತಿದ್ವಲ್ಲ, ಸೊ ಬಿಟ್ಟೇನು ಹೋಗಲಿಲ್ಲ, ರಶಲ್ಲಿ ನಮ್ಮನ್ನೆಲ್ಲಿ ತಳ್ಳಿಬಿಡ್ತಾರೆ ಅಂತ. ಅವ್ರ ವೈಫು ಮತ್ತು ಅವರಿಬ್ಬರು ಬಂದಿದ್ದರು. ಇದು ಸಂಜೆ ಆಯ್ತಾ ಇರೋಂಗೆ ತೆಗ್ದಿದ್ದೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಇದು. ಅದು ನೋಡೋಕ್ಕೆ ಅಂತಲೇ ಆ ಕ್ಷಣ ನಿಂತಿದ್ವಿ. ಸೊ ಸೂಪರಾಗಿತ್ತು. ಲೈಟಿಂಗ್ಸ್ ನಾವು ಹೋದಾಗ ಇನ್ನೂ ಆನ್ ಆಗಿರಲಿಲ್ಲ. ತುಂಬಾ ವೆಯ್ಟ್ ಮಾಡಿದ್ವಿ, ಏಳುವರೆ ತನಕ ವೆಯ್ಟ್ ಮಾಡಿದ್ವಿ. ನಾವು ಮನೆಗೆ ಬಂದಾಗ ರಾತ್ರಿ ಹತ್ತು ಗಂಟೆ ಹತ್ತತ್ರ ಆಗಿತ್ತು. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಮೈಸೂರು ಅಂತಲೇ ಹೇಳ್ಬೋದು. ದೃಷ್ಟಿ ತಾಕತ್ತೆ ಆ ಲೆವೆಲಲ್ಲಿದೆ. ಸೊ ಇನ್ನೂ ಲೈಟಿಂಗ್ಸ್ ಇನ್ನೂ ಇತ್ತು, ಫುಲ್ ಇತ್ತು. ನಾವು ಅಷ್ಟು ದೂರ ಹೋಗೋಕ್ಕೆ ಹೋಗಲಿಲ್ಲ. ನಮಗೆ ಎಷ್ಟು ಕಣ್ಣಿಗೆ ಕಾಣಿಸ್ತಿದೆ ಅಷ್ಟನ್ನು ಕವರ್ ಮಾಡಿದ್ದೀನಿ ನಾನು. ಮುಂದೆ ಮುಂದೆ ಇನ್ನೂ ಇದೆ, ಫುಲ್ಲು ಲೆಂತಿ ವೀಡಿಯೋ ಆಗೋಗುತ್ತೆ ಇದು. ಇನ್ನು ಫ್ಲವರ್ ಶೋಗೆ ಹೋಗಿದ್ದು ಮತ್ತು ನಾವು ಸ್ವಲ್ಪ ಮುಂದೆ ರೆಕಾರ್ಡ್ ಮಾಡಿರೋದೆಲ್ಲ ಇದೆ, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಸಾಧ್ಯ ಆದರೆ ಹಾಕ್ತೀನಿ. ಜಸ್ಟ್ ಇದು ಲೈಟಿಂಗ್ಸು ಮತ್ತು ಆನೆ ಏನು ಬಂತು ಅದನ್ನು ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಅಷ್ಟೇ ಪ್ಲೇ ಮಾಡ್ತಾಯಿದ್ದೀನಿ ಇಲ್ಲಿ. ನೀವೇನು ನೋಡ್ತೀರ, ಪೊಲೀಸವರೆಲ್ಲ ಟಾರ್ಚೆಲ್ಲ ಆಫ್ ಮಾಡಿ ಅಂತ ಅಂದ್ಬಿಟ್ಟು ನಾವೆಲ್ಲ ಏನೇನು ನೋಡಬೇಕೆಲ್ಲ ಇಲ್ಲೇ ಆಲ್ಮೋಸ್ಟ್ ಆಯಿತು ಅಂತಲೇ ಅಂದ್ಕೊಂಡೆ. ಬಟ್ ಇನ್ನೊಂದು ಏನಂತ ಅಂದರೆ, ಮೈಸೂರು ಸುತ್ತ ರೌಂಡ್ ಹೊಡಿಸ್ತು ನಮ್ಮ ಬಸ್ಸು. ಹೆಂಗೆ ರೌಂಡ್ ಹೊಡಿಸ್ತಂದರೆ ಫುಲ್ಲು ಆರು ಗೇಟಿಗೆ ಬರೋಕ್ಕೆ ಸಬರ್ ಬಸ್ ಸ್ಟ್ಯಾಂಡಿಂದ ಎಷ್ಟೊತ್ತು ಮುಕ್ಕಾಲು ಗಂಟೆ ತಗೊಂಡವ್ರೆ. ಸೊ ಎಲ್ಲರೂ ಲೈಟಿಂಗ್ಸ್ ನೋಡಿ ನೋಡಿ ನಗ್ತಿದ್ರು. ಕೊನೆಗೆ ಬ್ರೇಕ್ ಹಾಕಿದ್ರು ನೋಡಿ ಒಂದು, ನಾವು ಇರ್ತಿದ್ವೋ ಇರಲ್ಲೋ ಅನ್ನೋ ಥರ ಆಗಿತ್ತು. ಸೊ ಹುಡುಗರು ಓಡಾಡಬೇಕಾದ್ರೆ ಗಾಡಿನ ಕೇರ್ಫುಲ್ಲಾಗಿ ಓಡಾಡಿ. ಯಾರೋ ಅಡ್ಡ ಬಂದರು ಸೊ ಜೋರಾಗಿ ಬ್ರೇಕ್ ಹಾಕಿದ್ರು, ನಾವೆಲ್ಲ ದಬಾಕೊಂಡ್ವಿ ಆ ಕಡೆ ಈ ಕಡೆ. ಸೊ ಬಸ್ಸು ಅಂದಮೇಲೆ ಆ ಥರ ಇರುತ್ತೆ. ಸೊ ಹುಡುಗರು ನಿಧಾನಕ್ಕೆ ನೋಡಿಕೊಂಡು ಬೈಕೆಲ್ಲ ಓಡಿಸಿ ಅಂತ ಹೇಳ್ತೀನಿ. ಇರುತ್ತೆ ಲೈಟಿಂಗ್ಸ್ ಇನ್ನೂ ಎರಡು ಮೂರು ದಿನ, ಆ ಥರ ಏನು ಮಾಡ್ಕೋಬೇಡಿ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬನ್ನಿ, ಕ್ಷೇಮವಾಗಿ ಬನ್ನಿ ಅಂತ ಹೇಳ್ತಾ. ಆನೆಗಳು ನೋಡ್ತಾ ಇದ್ರಲ್ವ, ಹೋಗ್ತಾ ಇದೆ, ಅದನ್ನು ಹತ್ತಿರದಿಂದ ನೋಡ್ತಾ ಇದ್ದೀವಿ. ಅಲ್ಲೇ ಅರಮನೆ ಮುಂದೆ ನಿಂತ್ಕೊಂಡಿದ್ವಿ ಹೋಗಿ. ಅದು ಹೋಗ್ಬೇಕಾದ್ರೆ ಆ ಕಡೆ ಹೋಗಿ ಬಂದು ನಿಂತ್ಕೊಂಡ್ವಿ ನಾವು. ಫುಲ್ಲು ಜಾಗ ಖಾಲಿ ಆಯ್ತಲ್ಲ, ಮುಂಚೆ ಆ ಕಡೆ ನಿಂತಿದ್ವಿ. ಅಲ್ಲೇನು ಅಂಬೇಡ್ಕರ್ ಸರ್ದು ಫೋಟೋ ಕಾಣಿಸ್ತಿದೆ ಆ ಕಡೆ ನಿಂತಿದ್ವಿ. ಅಲ್ಲಿಂದ ಇಲ್ಲಿ ಗಂಟ ಬಂದು ನಿಂತ್ಕೊಂಡ್ವಿ, ಫುಲ್ಲು ಜನ ಖಾಲಿ ಆದಮೇಲೆ.
ಸೊ ಜನ ಎಲ್ಲ ಖಾಲಿ ಆದರೂ ಮುಂದೆ ಬಂದು ನಿಂತ್ಕೊಂಡು ಆನೆ ನೋಡಿಕೊಂಡು ಫುಲ್ಲು ಚೆನ್ನಾಗಿ ರಿಯಾಕ್ಟ್ ಮಾಡ್ತಿದ್ರು ಎಲ್ಲರೂ. ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಮಗೋಸ್ಕರ ನಾವು ಕೊಡೋ ಟೈಮು ಬೇಕೇ ಬೇಕು. ನಮ್ಮ ಲೈಫಲ್ಲಿ ಸಣ್ಣ ಪುಟ್ಟ ಚೇಂಜ್ ಆಗಲೇಬೇಕು ಅಂತ ಹೇಳ್ತೀನಿ. ಇನ್ನೂ ಯಾರೆಲ್ಲ ಹೋಗಿಲ್ಲ, ಹೋಗಿ ನೋಡ್ಕೊಂಡು ಬನ್ನಿ. ಲೈಟಿಂಗ್ಸ್ ಎಲ್ಲ ಎಂಜಾಯ್ ಮಾಡ್ಕೊಂಬನ್ನಿ. ನಮಗಂತೂ ತುಂಬ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. ಸೊ ನೆಕ್ಸ್ಟ್ ವೀಡಿಯೋ ಫ್ಲವರ್ ಶೋದಾಗಿರುತ್ತೆ. Thank you.